ಈಗ ಸ್ಕೂಲ್ ಇವೆಂಟ್ಗಳು ಸ್ಟಾರ್ಟ್ ಆಗ್ತಿದೆ. ಎಷ್ಟೋ ಜನ ಆಲ್ರೆಡಿ ಡ್ಯಾನ್ಸರ್ಸ್ಗಳು ಕೊರಿಯೋಗ್ರಫಿಗೆ ಅಪ್ರೋಚ್ ಮಾಡೋಕ್ಕೆ ಸ್ಕೂಲ್ಗಳಿಗೆಲ್ಲ ವಿಸಿಟ್ ಕೊಟ್ಟಿರ್ತಾರೆ. ಅಲ್ಲಿ ಒಂದು ಸ್ಕೂಲ್ಗೆ ಮೊದಲನೇವರು ಒಬ್ಬ ಕೊರಿಯೋಗ್ರಫಿ ಒಬ್ಬ ಹೋಗಿದ್ದಾರೆ ಅಂತಂತಂದರೆ ಎರಡನೇವರು ಇನ್ನೊಬ್ಬರು ಹೋಗೋದು. ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಒಂದೇ ಸ್ಕೂಲನ್ನು ಇಲ್ಲಾಂದರೆ ಒಂದು 5-6 ಜನ 7-8 ಜನ ಹೋಗಿ ಕೇಳ್ಬೋದು. ಆದರೆ ಇನ್ನೂ ಒಂದಷ್ಟು ಜನ ಹೆಂಗೆ ಬಂದ್ಬಿಟ್ಟಿದ್ದಾರೆ ಅಂತಂದರೆ, ಸ್ಕೂಲ್ಗಳಿಗೆ ಬಂದ ತಕ್ಷಣವೇ ಬೇರೆಯವ್ರ ಕಡೆಯಿಂದ ಯಾರು ಪರಿಚಯ ಇರ್ತಾರೆ ಅವ್ರ ಕಡೆಯಿಂದ ಇನ್ಫ್ಲುಯೆನ್ಸ್ ಮಾಡಿಸೋದು, ಫೋನ್ ಮಾಡಿಸೋದು, ನಮಗೆ ಬೇಕು ಅಂತ ಅನ್ನೋದು. ಆಮೇಲೆ ಹೊಟ್ಟೆ ಕಿಚ್ಚು ಮೇಲೆ ಸ್ಕೂಲುಗಳನ್ನ ಟಾರ್ಗೆಟ್ ಮಾಡಿ ಆ ಸ್ಕೂಲು ನಮಗೆ ಬೇಕು ಅಂತಂದ್ಬಿಟ್ಟು ಬೇರೆಯವ್ರ ಕಡೆಯಿಂದ ಇದನ್ನ ಆ ಸ್ಕೂಲ್ ಇದು ಮಾಡ್ಕೊಳ್ಳೋ ಥರ ಇನ್ಫ್ಲುಯೆನ್ಸ್ ಮಾಡಿಸೋದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ನಿನ್ನ ಜನ್ಮಕ್ಕೆ ಹೋಗು.
ಆದರೆ ಪಾಪ ಯಾರೋ ಬಡ ಕೊರಿಯೋಗ್ರಫರು ಜೀವನ ಅದನ್ನೇ ಕಟ್ಕೋಬೇಕು, ಜೀವನ ಅದರಲ್ಲೇ ಮಾಡಬೇಕು, ಅದರಲ್ಲೇ ದುಡಿಬೇಕು ಡ್ಯಾನ್ಸಲ್ಲೇ ಅಂತ ಉದ್ದೇಶ ಇಟ್ಕೊಂಡಿರೋರು, ಅದನ್ನೇ ದುಡಿಮೆ ಮಾಡ್ಕೊಂಡಿರೋರು ಹೋಗ್ಬಿಟ್ಟು ಸ್ಕೂಲ್ಗಳನ್ನ ಕೇಳೋಕೆ ಹೋಗಿರ್ತಾರೆ. ಅಂಥ ಸ್ಕೂಲ್ಗಳಿಗೆ ಬೇರೆಯವ್ರ ಕಡೆಯಿಂದ ಇನ್ಫ್ಲುಯೆನ್ಸ್ ಮಾಡಿಸ್ಕೊಂಡು ಸ್ಕೂಲ್ಗಳನ್ನ ತಗೊಳಂಬಿಟ್ಟು ಬಂದ್ಬಿಟ್ಟವ್ರೆ. ನಾನು ಇದನ್ನು ಏನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಅಂತಂದರೆ, ಅವ್ರಿಗೆ ಒಂದಷ್ಟು ಜನ ಅರ್ಧಂಬರ್ಧ ಡ್ಯಾನ್ಸ್ ಕಲ್ತ್ಬಿಟ್ಟಿರ್ತಾರೆ, ಬಟ್ ಅವಕ್ಕೆ ಡ್ಯಾನ್ಸೇ ಬರಲ್ಲ ಕರೆಕ್ಟಾಗಿ. ಹೇಳ್ಬೇಕು ಅಂದರೆ ನಿಟ್ಟವಾಗಿ ಒಂದು ಯಾವುದೇ ಶೋಗಳಾಗಲಿ ಬ್ಯಾಕ್ಗ್ರೌಂಡ್ ಡ್ಯಾನ್ಸರಾಗಿ ಒಂದು ಏನೋ ಒಂದು ಶೋಸ್ಗಳು ಒಂದಷ್ಟು ವರ್ಷ ಮಾಡಿದ್ರೆ ಒಂದು ಗೊತ್ತಿರುತ್ತೆ ಯಾವ ರೀತಿ ಡ್ಯಾನ್ಸು ಅನ್ನೋದು ಅಂದ್ಬಿಟ್ಟು. ಶೋಗಳನ್ನು ಸಹ ಮಾಡಿರಲ್ಲ, ನಿಜ ಹೇಳ್ಬೇಕಂದ್ರೆ ಶೋಗಳನ್ನೂ ಮಾಡಿರಲ್ಲ ಅವರು. ಅವ್ರು ಹೋಗಿ ಎಲ್ಲ ಸ್ಕೂಲ್ಗಳು ಎಲ್ಲ ಒಪ್ಕೋತವ್ರೆ ಇವಾಗ. ಈಗ ಆ ಥರ ಇನ್ಫ್ಲುಯೆನ್ಸ್ ಮಾಡಿಸ್ಕೊಂಡು ಅದ್ರ ಮೇಲೆ ಹೋಗ್ತಾಯಿದ್ದಾರೆ ಇವಾಗ. ಈಗಿನ ಜನ್ರೇಷನ್ ಹಂಗಾಗ್ಬಿಟ್ಟಿದೆ. ಪಾಪ ಡ್ಯಾನ್ಸ್ನೇ ನಂಬ್ಕೊಂಡಿರೋ ಬೇರೆ ಬಡವ ಡ್ಯಾನ್ಸರ್ಸ್ಗಳು ಅವ್ರ ಹೊಟ್ಟೆಪಾಡು ಏನಾಗಬೇಕು? ದುಡ್ಡಿರೋರು ಬಂದ್ಬಿಟ್ಟು ಹಿಂಗೆಲ್ಲ ಒಪ್ಕೊಬಿಟ್ರೆ ಬಿಸ್ನೆಸ್ ಮಾಡ್ಕೊಬಿಟ್ಟಿರೋಲ್ಲ ಡ್ಯಾನ್ಸ್ ಅಂತ ಅನ್ನೋದನ್ನ. ದಯವಿಟ್ಟು ಸ್ಕೂಲ್ಗಳು ಯಾರು ಪ್ರೆಸಿಡೆಂಟು ಹೆಡ್ ಮಾಸ್ಟರ್ಗಳು ದಯವಿಟ್ಟು ಯಾರು ಇರ್ತೀರಿ ನೋಡ್ಬಿಟ್ಟು ಡ್ಯಾನ್ಸ್ ಕೊರಿಯೋಗ್ರಾಫರ್ಸು ಯಾರು ಅಂತಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತಂದ್ಬಿಟ್ಟು ನೀವು ತಿಳ್ಕೊಂಡು ಒಂದು ಸ್ವಲ್ಪ ಅವ್ರಿಗೆ ಸ್ಕೂಲ್ ಕೊಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಕರ್ನಾಟಕದ ಪ್ರತಿಯೊಂದು ಊರು ಹಳ್ಳಿಗಳಲ್ಲಿ ಇರುವ ಪ್ರತಿಯೊಂದು ಸ್ಕೂಲು ಇದ್ರ ಬಗ್ಗೆ ನಾನು ಪ್ರತಿಯೊಬ್ಬ ಡ್ಯಾನ್ಸು ಕೊರಿಯೋಗ್ರಾಫರ್ ಬಗ್ಗೆ ನಾನು ಇದು ಮಾಡಿ ಮಾತಾಡ್ತಾ ಇರೋದು. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಸ್ಕೂಲ್ಗಳು ಎಲ್ಲರೂ ಮಾಡಲಿ ಈವೆಂಟ್ಗಳು, ಬಟ್ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಮಾಡೋದೈತಲ್ಲ. ಇರೋ ಒಂದಷ್ಟು ದಿನ ಎಲ್ಲರ ಜೊತೆ ನಾವು ಖುಷಿ ಖುಷಿಯಾಗಿ ನೋಡ್ಬಿಟ್ಟು, ಇರಪ್ಪ ಯಾರೋ ಒಬ್ಬ ಡ್ಯಾನ್ಸರ್ ಹೋಗಿದ್ದಾನೆ, ಆ ಡ್ಯಾನ್ಸರು ಅವನು ಒಳ್ಳೆಯವನ, ಅವ್ನ ಮಕ್ಳು ಚೆನ್ನಾಗಿ ಮಾಡಿಸ್ತಾನ ಅಂತಿದ್ದಾಗ ಇನ್ನೊಬ್ಬ ಡ್ಯಾನ್ಸರು ಬಿಡ ಪಾಪ ಅವನೇನೋ ಮಾಡ್ತಾವನೆ, ಅವನದೇನೋ ಲೈಫು ಅದನ್ನೇ ಡ್ಯಾನ್ಸಲ್ಲಿ ನಂಬ್ಕೊಂಡವನೆ, ಏನೋ ಜೀವನ ಏನೋ ಒಂದು ನಡೀತೈತೆ, ಪಾಪ ಏನೋ ಮಾಡಲಿ ಬಿಡು ಅಂತಂದ್ಬಿಟ್ಟು ಈ ಥರ ಒಂದು ಒಳ್ಳೆ ಮಾನವೀಯತೆಯಿಂದ ದೃಷ್ಟಿಯಿಂದ ಇದು ಮಾಡ್ಕೊಳ್ಬೇಕು. ಈಗ ಹಂಗಲ್ಲ, ಅವ್ನಿಗೆ ಯಾಕೆ ಬಿಟ್ಕೊಡ್ಬೇಕು? ಅದನ್ನು ಒಪ್ಕೊಂಡು ನಾವೇ ಮಾಡುವ. ಹಾಂ, ಅವನೇನು ಅಮೌಂಟು ಏನು ಮಾತಾಡೋನೆ ಅದಕ್ಕಿಂತ ಕಮ್ಮಿನೇ ಮಾತಾಡ್ಬಿಟ್ಟು ಮಾಡವ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇರೋ ಒಂದಷ್ಟು ಜನ ಖುಷಿ ಖುಷಿಯಾಗಿ ಯಾರ್ಯಾರು ಸ್ಕೂಲ್ಗಳು ಏನೇನು ಮಾಡಬೇಕು ಅಂತ ಅಂದ್ಕೊಂಡು ಒಪ್ಕೊಂಡು ಇದು ಮಾಡ್ತಾರೆ. ಅವನೊಬ್ಬ ಒಳ್ಳೆ ಡ್ಯಾನ್ಸರ್ ಆಗಿದ್ರೆ ಅವ್ನು ಮಾಡ್ತಾರೆ ಅಂತ ಬಿಟ್ಬಿಟ್ಟು ಮಾನವೀಯತೆ ದೃಷ್ಟಿಯಿಂದ ಹೊಂದಾಣಿಕೆಯಿಂದ ಸ್ಕೂಲ್ಗಳನ್ನ ಆರಾಮ್ಸೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗಿ ಎಲ್ಲರೂ ಹೊಟ್ಟೆಪಾಡು, ಎಲ್ಲರ ಜೀವನ ನಡಿಬೇಕಲ್ಲ ಎಲ್ಲರ ಡ್ಯಾನ್ಸರ್ಸ್ಗಳದ್ದು. ಕೊನೆದಾಗ ಒಂದು ಮಾತು ಹೇಳ್ತೀನಿ, ಪ್ರತಿಯೊಂದು ವ್ಯವಹಾರದಲ್ಲೂ ಒಂದು ಇನ್ಫ್ಲೂಯೆನ್ಸು ಅದು ಒಳ್ಳೆ ರೀತಿಲಿ ಒಳ್ಳೆ ತಂದಲ್ಲಿದ್ದರೆ ತುಂಬ ಖುಷಿ ಆಗುತ್ತೆ. ಯಾರೋ ಬಡವ್ರಿಗೆ ಇನ್ಫ್ಲೂಯೆನ್ಸ್ ಮಾಡಿ ಒಬ್ಬ ಸಪೋರ್ಟ್ ಮಾಡೋದು ಅದೊಂಥರ ಚಂದ. ಟ್ಯಾಲೆಂಟ್ ಇದ್ದರೆ ಬೆಳೆದೇ ಬೆಳಿತೀನಿ. ಅದು ಬಿಟ್ಬಿಟ್ಟು ದುಡ್ಡು ಕಾಸು ಇರೋನ್ಗೆ ಹೋಗ್ಬಿಟ್ಟು ಇನ್ಫ್ಲೂಯೆನ್ಸು, ರಿಚ್ ಆಗಿರೋನ್ಗೆ ಹೋಗಿ ಇನ್ಫ್ಲೂಯೆನ್ಸು, ಅವನಿಗೆ ಹೋಗಿ ತುಂಬ ಇನ್ಫ್ಲೂಯೆನ್ಸ್ ಮಾಡ್ತಾರಲ್ಲ, ಆ ಬೋಳಿ ಮಕ್ಕಂಗೆ ಫಸ್ಟು ಎಕಡೆ ತಗ ಹೊಡಿಬೇಕು.